ಪ್ರೀವಿಯಸ್ ವಿಡಿಯೋದಲ್ಲಿ ನಾವು brain power ಬಗ್ಗೆ ನೋಡಿದ್ವಿ. ಈ ವಿಡಿಯೋದಲ್ಲಿ ನಾವು ಯೂನಿವರ್ಸ್ನ ಅತ್ಯಂತ ಅದ್ಭುತ ಸೃಷ್ಟಿಗಳಲ್ಲೊಂದಾದ ಹ್ಯೂಮನ್ brain ನ ಒಳಗಿನ ಪ್ರಪಂಚವನ್ನು ನೋಡೋಣ. ನಮ್ಮ skull ಒಳಗೆ ಸರಿಯಾಗಿ ಹೊಂದುವಷ್ಟು ಚಿಕ್ಕದಾದರೂ ನಮ್ಮ ಸಂಪೂರ್ಣ ಜೀವನದ ಮೆಮೊರೀಸ್, ಇಮ್ಯಾಜಿನೇಷನ್ ಮತ್ತು ಎಮೋಷನ್ಸ್ಗಳನ್ನ ಹಿಡಿದಿಡುವಷ್ಟು ಪವರ್ಫುಲ್ ಆಗಿದೆ ನಮ್ಮ ಬ್ರೈನ್. ಈ ವಿಡಿಯೋದಲ್ಲಿ ನಾವು ಬ್ರೈನ್ ಸ್ಟ್ರಕ್ಚರ್, ಅದರ ಫಂಕ್ಷನಾಲಿಟಿ ಮತ್ತು ಅದರ ರೋಲ್ ಬಗ್ಗೆ ನೋಡ್ತಾ ಹೋಗೋಣ. ಇದು ನಮ್ಮ ಡೇ ಟು ಡೇ ಲೈಫ್ ಆಕ್ಟಿವಿಟೀಸನ್ನು ಇನ್ನೂ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. Hey Friend, ಈ ಚಾನಲ್ಗೆ ಹೊಸದಾಗಿ ಬಂದಿರುವ ಎಲ್ರಿಗೂ ಸ್ವಾಗತ. ನಾನು Kaushik Mahajan, editor and photographer ಆಗಿ ಇನ್ಕ್ರೆಡಿಬಲ್ ಮಿಷನ್ ಹಾಗೂ ಕ್ಲಿಕ್ಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. Welcome to the family. ಮೊದಲನೇದು ಬ್ರೈನ್ ಸ್ಟ್ರಕ್ಚರ್. ನಮ್ಮ ಬ್ರೈನ್ ಸುಮಾರು ಒನ್ ಪಾಯಿಂಟ್ ತ್ರೀ ಕೆ ಜಿಯಿಂದ one point four kilogram weight ಇದ್ದರೂ ಇದು ನಮ್ಮ ಉಸಿರಾಟ, ಮೂಮೆಂಟ್, ಥಿಂಕಿಂಗ್, ಡ್ರೀಮಿಂಗ್ ಎಲ್ಲವನ್ನ ಕಂಟ್ರೋಲ್ ಮಾಡುತ್ತೆ. ನಮ್ಮ ಬ್ರೈನ್ ನ್ಯೂರಾನ್ಗಳು ಅಂತ ಕರೆಯಲಾಗುವ ವಿಶೇಷ ಬಿಲಿಯನ್ಸ್ ಆಫ್ ಸೆಲ್ಸ್ ಇಂದ ಬಿಲ್ಟ್ ಆಗಿದೆ. ಈ ಎಲ್ಲ ನ್ಯೂರಾನ್ಗಳು ಒಂದಕ್ಕೊಂದು ಕನೆಕ್ಟ್ ಆಗಿರುವ ಟೈನಿ ಜಂಕ್ಷನ್ಸ್, ಅಂದರೆ ಸಣ್ಣ ಸಂಪರ್ಕ ಜಂಕ್ಷನ್ಸ್ನ ಸಿನಾಪ್ಸ್ ಅಂತ ಕರೀತಾರೆ. ಈ ನ್ಯೂರಾನ್ ನೆಟ್ವರ್ಕ್ ಸೂಪರ್ ಕಂಪ್ಯೂಟರ್ಗಳಿಗಿಂತ ಹೆಚ್ಚು ಸ್ಪೀಡ್ನಲ್ಲಿ ಕೆಲಸ ಮಾಡುತ್ತೆ. ಸೆಕೆಂಡ್, ಈಚ್ ನ್ಯೂರಾನ್ ಒಳಗೆ ಮೂರು ಮುಖ್ಯ ಪಾರ್ಟ್ ಇವೆ. ಡೆಂಡ್ರೈಟ್ ಇನ್ಫಾರ್ಮೇಷನನ್ನು ರಿಸೀವ್ ಮಾಡುತ್ತೆ. ಸೆಲ್ ಬಾಡಿ ಸೋಮಾ ಬಂದಿರುವ ಇನ್ಫಾರ್ಮೇಷನನ್ನು ಪ್ರಾಸೆಸ್ ಮಾಡುತ್ತೆ. ಆಕ್ಸಾನ್ ಇನ್ಫಾರ್ಮೇಷನನ್ನು ಎಲೆಕ್ಟ್ರಿಕಲ್ ಮತ್ತು ಕೆಮಿಕಲ್ ಸಿಗ್ನಲ್ಸ್ ಮೂಲಕ ಅದರ್ ನ್ಯೂರಾನ್ಸ್ಗೆ ಕಳಿಸುತ್ತೆ. ಇದೇ ರೀತಿ ನ್ಯೂರಾನ್ಸ್ಗಳು ಪರಸ್ಪರ ಕಮ್ಯುನಿಕೇಟ್ ಮಾಡೋದು. ಒಂದು ನ್ಯೂರಾನ್ ಮತ್ತೊಂದು ನ್ಯೂರಾನ್ನೊಂದಿಗೆ ಕಮ್ಯುನಿಕೇಟ್ ಮಾಡುವಾಗ ಅದು ಟೈನಿ ಕೆಮಿಕಲ್ ಮೆಸೆಂಜರ್ಸನ್ನು ರಿಲೀಸ್ ಮಾಡುತ್ತೆ. ಅವನ್ನು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ಕರೀತಾರೆ. ಈ ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳು ಸಿನಾಪ್ಸ್ ಮೂಲಕ ಟ್ರಾವೆಲ್ ಆಗಿ ನ್ಯೂರಾನ್ಸ್ ಕನೆಕ್ಟ್ ಆಗಿರುವ ಸಣ್ಣ ಜಂಕ್ಷನ್ಸ್ನಲ್ಲಿ ಕಮ್ಯುನಿಕೇಟ್ ಮಾಡುತ್ತೆ. ಈ ರೀತಿ ನಮ್ಮ ಬ್ರೈನ್ ಥಾಟ್ಸ್, ಫೀಲಿಂಗ್ಸ್ ಮತ್ತು ಎಮೋಷನ್ಸನ್ನು ಟ್ರಾನ್ಸ್ಮಿಟ್ ಮಾಡುತ್ತೆ. ತ್ರೀ, ನಮ್ಮ ಬ್ರೈನ್ನಲ್ಲಿ ಎರಡು ಮುಖ್ಯ ಭಾಗಗಳಿವೆ, left hemisphere and right hemisphere. Left side of the brain right side of the ಬಾಡಿಯನ್ನು ಕಂಟ್ರೋಲ್ ಮಾಡುತ್ತೆ. Right side of the brain left side of the ಬಾಡಿಯನ್ನು ಕಂಟ್ರೋಲ್ ಮಾಡುತ್ತೆ. ಪ್ರತಿ ಹೆಮಿಸ್ಫಿಯರ್ ನಾಲ್ಕು ಮುಖ್ಯ ಲೋಬ್ಸ್ ಆಗಿ ಡಿವೈಡ್ ಆಗಿದೆ. Frontal lobe, parietal lobe, temporal lobe ಮತ್ತು ನಾಲ್ಕನೆಯದು occipital lobes. Frontal lobe thinking, planning, personality ಮತ್ತು ಮೂಮೆಂಟ್ಸ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಫ್ರಂಟಲ್ ಲೋಬ್ನಿಂದಲೇ ನಾವು ಡಿಸಿಷನ್ಸ್ ತಗೊಳ್ಳೋದು ಮತ್ತು ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡುವುದು. ಪರೈಟಲ್ ಲೋಬ್ ಇದು ಫ್ರಂಟಲ್ ಲೋಬ್ನ ಹಿಂದೆ ಇದೆ. ಇದು ಟಚ್, ಟೆಂಪರೇಚರ್, ಪ್ರೆಷರ್ ಮತ್ತು ಸ್ಪಾಷಿಯಲ್ ಅವೇರ್ನೆಸ್, ಪ್ರಾದೇಶಿಕ ಅರಿವಿಗೆ ಕಾರಣವಾಗಿದೆ. ಅಂದರೆ ಬಿಸಿಯಾಗಿರುವ ವಸ್ತುವನ್ನು ಮುಟ್ಟುವ ಮೊದಲೇ ಅದು ಬಿಸಿ ಅಂತ ನಮ್ಮ ಬ್ರೈನ್ಗೆ ಅರ್ಥವಾಗುವಂತೆ ಮಾಡುವುದು ಈ ಲೋಬ್ನ ಕೆಲಸ. ಟೆಂಪರಲ್ ಲೋಬ್ ಹಿಯರಿಂಗ್, ಲ್ಯಾಂಗ್ವೇಜನ್ನು ಅರ್ಥ ಮಾಡಿಕೊಳ್ಳುವುದು, ಮೆಮೊರಿಯನ್ನು ಸ್ಟೋರ್ ಮಾಡುವುದು ಮತ್ತು ಹ್ಯಾಂಡಲ್ ಮಾಡುವುದು, ಈ ಎಲ್ಲ ಟಾಸ್ಕ್ಗಳನ್ನ ನಿಭಾಯಿಸುತ್ತೆ. ಇದು ನಮ್ಮ ಧ್ವನಿ ಮತ್ತು ನೆನಪಿನ ಸೆಂಟರ್ ಅಂತ ಕೂಡ ಹೇಳ್ಬೋದು. ಆಸಿಪಿಟಲ್ ಲೋಬ್ ಇದು ಮೆದುಳಿನ ಹಿಂದೆ ಇದೆ. ಇದರ ಪ್ರೈಮರಿ ಟಾಸ್ಕ್ ದೃಷ್ಟಿ, ವಿಷನ್. ಕಣ್ಣುಗಳಿಂದ ಬಂದ ಇನ್ಫಾರ್ಮೇಶನ್ ಅನ್ನ ಪ್ರಾಸೆಸ್ ಮಾಡಿ ಫೇಸಸ್, ಕಲರ್ಸ್, ಮೂವ್ಮೆಂಟ್ ಇವುಗಳನ್ನ ಗುರುತಿಸಲು ಸಹಾಯ ಮಾಡುತ್ತೆ. ಅದೇ ವಿಜುವಲ್ ಇನ್ಫಾರ್ಮೇಶನ್ಗಳನ್ನ ಮೆಮೊರೀಸ್ಗೂ ಕನೆಕ್ಟ್ ಮಾಡುತ್ತೆ. ಈ structure and functionality video build ಮಾಡೋಕೆ ಸಪೋರ್ಟ್ ಮಾಡಿದ ಸೈಂಟಿಫಿಕ್ ಆರ್ಟಿಕಲ್ಸ್ಗಳ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುವ ಡಾಕ್ಸ್ನಲ್ಲಿದೆ. ನೀವು ಅದನ್ನು ಚೆಕ್ ಮಾಡಿ ಇನ್ನಷ್ಟು ಡೀಟೇಲ್ ಆಗಿ ಎಕ್ಸ್ಪ್ಲೋರ್ ಕೂಡ ಮಾಡ್ಬೋದು.
Friend, ಇದು ಬ್ರೈನ್ ಸ್ಟ್ರಕ್ಚರ್ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಬಿಲ್ಡ್ ಮಾಡಿದ ವಿಡಿಯೋ. ಕಾರಣ, ನಾವು ನಮ್ಮ ಬ್ರೈನ್ ಸ್ಟ್ರಕ್ಚರ್ ಮತ್ತು ಫಂಕ್ಷನ್ಸ್ನ ಅರ್ಥ ಮಾಡ್ಕೊಳ್ತಾ ಹೋದ ಹಾಗೆ ಯಾಕೆ ಹೀಗೆ ಯೋಚಿಸ್ತೀವಿ, ಯಾಕೆ ಹೀಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದನ್ನ ನಾವಿನ್ನೂ ಚೆನ್ನಾಗಿ ತಿಳ್ಕೊಳ್ಳೋಕೆ ಶುರು ಮಾಡ್ತೀವಿ. ಜೊತೆಗೆ ಈ ಅರಿವಿನಿಂದ ನಮ್ಮ ಎಮೋಷನಲ್ ಹೆಲ್ತ್ ಮತ್ತು ಮೆಂಟಲ್ ಹೆಲ್ತ್ನೂ ಕೂಡ ಇನ್ನೂ ಚೆನ್ನಾಗಿ ನೋಡ್ಕೊಳ್ಬಹುದು. ಸರಿಯಾದ ನಿದ್ರೆ, ಉತ್ತಮ ನ್ಯೂಟ್ರಿಷನ್, ಹೊಸ ವಿಷಯಗಳನ್ನ ಕಲಿಯುವುದು, ನಮ್ಮ ಥಾಟ್ಸನ್ನು ಪಾಸಿಟಿವ್ ಆಗಿಡುವ ಮೂಲಕ ನಾವಿನ್ನೂ ಬೆಟರ್ ಲೈಫ್ ಸ್ಟೈಲ್ ಕಡೆಗೆ ಹೋಗ್ಬೋದು. ಈ ವಿಡಿಯೋ ನಿಮಗೆ ವ್ಯಾಲ್ಯೂ ಆ್ಯಡ್ ಮಾಡಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ನೀವು ಕೇರ್ ಮಾಡುವ ವ್ಯಕ್ತಿಗಳೊಂದಿಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಇನ್ಸೈಟ್ಸ್, ಫೀಡ್ಬ್ಯಾಕ್ ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಂಡು ಬೆಟರ್ ಆಗೋಕೆ ಹೆಲ್ಪ್ ಆಗುತ್ತೆ. ಈ brain power series playlist click ಮಾಡಿದ್ರೆ start to present brain power ವಿಡಿಯೋನಲ್ಲಿ ಸಿಗ್ತೀನಿ. And as always remember, please take care of yourself, focus on yourself.